ಹಚ್ಚಿ ಎರಕೊಂಡಿ ನೆರದಲ್ಲಂತ ನ್ಯಾಯ ಮಾಡಿ ಸರಕೊಂಡಿ. ತಪ್ಪ ತಪ್ಪ ಎಣ್ಣೆ ಹಚ್ಚಿ ಎರಕೊಂಡಿ ನೆರದಲ್ಲಂತ ನ್ಯಾಯ ಮಾಡಿ ಸರಕೊಂಡಿ. ಎಟ್ಟ ಬೇಸಾಗ ಬಂದಾಗ ಒಟ್ಟು ಬ್ಯಾಡ ಮಾವ ಅಂತ ಕೆಟ್ಟ ದೇವರಾಣಿ ಮಾಡಿ ಓಡಿ ವಾದಿ. ಎಟ್ಟ ಬೇಸಾಗ ಬಂದಾಗ ಒಟ್ಟು ಬ್ಯಾಡ ಮಾವ ಅಂತ ಕೆಟ್ಟ ದೇವರಾಣಿ ಮಾಡಿ ಓಡಿ ವಾದಿ. ತಪ್ಪ ತಪ್ಪ ಏ ತಪ್ಪ ತಪ್ಪ ಎಣ್ಣೆ ಹಚ್ಚಿ ಎರಕೊಂಡಿ ನೆರದಲ್ಲಂತ ನ್ಯಾಯ ಮಾಡಿ ಸರಕೊಂಡಿ. ಏ ನೆರದಲ್ಲಂತ ನ್ಯಾಯ ಮಾಡಿ ಸರಕೊಂಡಿ.
ಛೇ, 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 ಛೇ. ಆ ಚಂದ್ರಿ ನಾ ಎಟ್ ದೀಪ ಹಚ್ಚಿ ಹುಡುಕ್ಯಾಡಿದ್ರು ಸಿಗವಲ್ರಿ ಏಕೆ ಮನೆ. ಏ ಅಣ್ಣ ರಮಣ, ಆಡ ಮೆಸ್ಗೋತ ಹಳ್ಳ ದಂಡಿ ಹಿಡ್ದ ಅಡ್ಡಾಡ್ದಿಪ್ಪ. ಆ ಚಂದ್ರಿ ಎಲ್ಲಾರ ಸಿಕ್ರ ನನಗ್ ಬಂದ್ ಭೇಟಿ ಆಗ ಅಂತ ಹೇಳಪ್ಪ, ನಿನಗ ಪುಣ್ಯ ಹತ್ತೈತೆ. ಏ ಅಣ್ಣ ಗೋರ್ಯ, ಯಾರನ್ನ ನಂಬಿದ್ರು ಈ ಹೊತ್ತು ಹುಡುಗ್ಯಾರ ನಂಬಾರ್ದ್ರಿ. ಯಾಕಂದ್ರ ಕೈಯಾಗ ನೈಂಟಿ ಸೆರೆ ಕೊಟ್ಟು ಕೊಡ್ಕೋತ ಕುಂದ್ರ ಅಂತ ಹೇಳುವಕ್ಕಾರ. ಓಹೋ, ಈ ದಾರಿ ಹಿಡ್ಕೊಂಡ ನಾರ್ ಇತ್ಲಾಗ ಬರತ್ತಾಳು. ಬರ್ಲಿ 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 ಬರ್ಲಿ.
ಸೋಲ ಕೆಟ್ಟೋದರಿ ನಂಬಿ ಕೆಡಬ್ಯಾಡರಿ, ದೋಸ್ತಿ ಮಾಡಿದರ ಹೊತ್ತಿನೊಳಗ ಕರ್ಕೋಬ್ಯಾಡ್ರಿ, ಎಡು ಒಂದೇ ಸಲ ಇರುವುದಿಲ್ಲರೇ. ಬ್ಯಾಡೋಯಪ್ಪ ಚಡ್ಡಿ ದೋಸ್ತಿ ದೋಸ್ತಿ ಬ್ಯಾಡೋಯಪ್ಪ ಚಡ್ಡಿ ದೋಸ್ತಿ. ಕಾಲ ಕೆಟ್ಟೋದರಿ ನಂಬಿ ಕೆಡಬ್ಯಾಡರಿ, ದೋಸ್ತಿ ಮಾಡಿದರ ಹೊತ್ತಿನೊಳಗ ಕರ್ಕೋಬ್ಯಾಡ್ರಿ, ಎಡು ಒಂದೇ ಸಲ ಇರುವುದಿಲ್ಲರೇ. ಬ್ಯಾಡೋಯಪ್ಪ ಚಡ್ಡಿ ದೋಸ್ತಿ ದೋಸ್ತಿ ಬ್ಯಾಡೋಯಪ್ಪ ಚಡ್ಡಿ ದೋಸ್ತಿ.
ಮಸ್ತೈತಿ ನಾಟಕ ಪಿಸ ಕೊಡಲಾರ್ದ ಬಿಡದಿಲ್ಲ ಕಿಸ. ಮಸ್ತೈತಿ ನಾಟಕ ಪಿಸ ಕೊಡಲಾರ್ದ ಬಿಡದಿಲ್ಲ ಕಿಸ. ನಾಟಕ ಹುಡುಗನಿ ಮಸ್ತ ನಿನ್ನ ನಡಗಿನಿ ಜಗಕ್ಕೆಲ್ಲ ಹುಚ್ಚಿಡಿಸಿದಿನಿ. ನಾಟಕ ಹುಡುಗನಿ ಮಸ್ತ ನಿನ್ನ ನಡಗಿನಿ ಜಗಕ್ಕೆಲ್ಲ ಹುಚ್ಚಿಡಿಸಿದಿನಿ. ಮಸ್ತೈತಿ ನಾಟಕ ಪಿಸ ಕೊಡಲಾರ್ದ ಬಿಡದಿಲ್ಲ ಕಿಸ. ಮಸ್ತೈತಿ ನಾಟಕ ಪಿಸ ಕೊಡಲಾರ್ದ ಬಿಡದಿಲ್ಲ ಕಿಸ.
ನಾ ಡೈವರೇ ನನ್ನ ಲವ್ವರೇ ಆ ಗೆಳತೂರ.
ಆ ಗೆಳತುರ ಆ ಗೆಳತುರ ಆ ಗೆಳತುರ ಆ ಗೆಳತುರ ಬಾರೆ ನನ್ನ ಬಂಗಾರಿ, ಹೋಗಬೇಡ ಸಿಂಗಾರಿ, ನಾ ನಿನ್ನ ಪ್ರೇಮ ಪೂಜಾರಿ. ಏ ಬಂಗಾರಿ, ನಾ ನಿನ್ನ ಪ್ರೇಮ ಪೂಜಾರಿ. ಸಾಲಾಗ ಬೈತಾರ ಮಾಸ್ತರ, ನಿನ್ನ ಎದಿ ಸಿಡೀರ, ಎರಡಕ್ಷರ ಇಲ್ಲ ಹತ್ತಿರ, ಲೇ ಮಗನ ಎರಡಕ್ಷರ ಇಲ್ಲ ಹತ್ತಿರ. ನಾ ಡೈವರ ಓ ನನ್ನ ಲವ್ವರ, ಏ ನಾ ದೈವರ ನನ್ನ ಲವ್ವರ. ಆ ಗೆಳತುರ, ಆ ಗೆಳತುರ, ಆ ಗೆಳತುರ, ಆ ಗೆಳತುರ.
ಬಂದ್ರ ಮಾಮಣ್ಣ ಬುಲೆಟ್ ಗಾಡಿ. ಯಾವರ ಬುಲೆಟ್ ಅದ ಅಂತ ಕೇಳ್ಬೇಕಂದ್ರ ಮಂದಿನೇ ಇಲ್ಲ ದೋಸ್ತ ಇದ್ರೊಳಗ. ಬಂದ್ರ ಮಾಮಣ್ಣ ಎನ್ಫೀಲ್ಡ್ ಗಾಡಿ ಕೇಳ. ಸಿಡ್ಲ ಬಡದಂಗ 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 ಸಿಡ್ಲ ಬಡದಂಗ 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 ಬಡ್ಡ. ಏನ್ ನಾಟಕ ಹುಡುಗರ ಪಿಕ್ಕಿ ಪಿಕ್ಕಿ ನೋಡ್ತಾ ಬಡದಾಗ ಕೈತಿ ದಡ್ಡ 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 ಬಡದಾಗ ಕೈತಿ ದಡ್ಡ ದಡ್ಡ ದಡ್ಡ. ಏ ಮಾಮ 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 ಬುಲೆಟ್ ಮಾಮ, ಏ ಮಾಮ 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 ನಾಟಕ ಮಾಮ.
ಬಂದ್ರ
ಪಪ್ಪಿದೆ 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 ಪಾರಲ್ಲ ಪಾರಲ್ಲ ಪಪ್ಪಿದೆ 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 ಪಾರಲ್ಲ ಪಾರಲ್ಲ. ನಾ ಪ್ರೇಮ ಬೇಡಿಲ್ಲ, ನಾ ಪ್ರೇಮ ಬೇಡಿಲ್ಲ, ನಾ ಪ್ರೇಮ ಬೇಡಿಲ್ಲ, ನಾ ಪ್ರೇಮ ಬೇಡಿಲ್ಲ.
शिट वाजली गाडी सुटली, शिट वाजली गाडी सुटली आणि पदर गेला नवर. पोरी जरा जपून दांडा धर, पोरी जरा जपून दांडा धर, पोरी जरा जपून दांडा धर, पोरी जरा जपून दांडा धर. शिट्टी वाजली गाडी सुटली, शिट्टी वाजली गाडी सुटली आणि पदर गेला नवर. पोरी जरा जपून दांडा धर, पोरी जरा जपून दांडा धर, पोरी जरा जपून दांडा धर, पोरी जरा जपून दांडा धर.
ಬಾಜು ಹಳ್ಳಿ ಯಾಕ ತಗದ್ ತೋರ್ಸಂದೇನ?
ಸಂಜಿಕ ಬರ್ತನ ತಿಳಿ
ಏ Aadhaar card Aadhaar card Aadhaar card ಹೋದೋಸ್ತ ಆಧಾರ್ ಕಾರ್ಡ್ ಎಷ್ಟ್ ಹವರಕತ್ತೀರಿ? ಆಧಾರ್ ಕಾರ್ಡ್ ಹೇಳಿದ್ ನಾನು. ಬಾಜು ಹಳ್ಳಿ ನಿನ್ನೂರ ಇಲ್ಲ ಬಹಳ ದೂರ, ಪ್ರತಿ ನಡೆದಿದ್ದ ದೂರ. ನಿಮ್ಮ ಊರ ಹುಡುಗರ ಬಹಳ ದೊಡ್ಡ ನಂಬರ ನಮ್ಮ ಮಣಿಯಾಗ ಹೇಳರ. ಎಲ್ಲಿ ಮಾಡಿದಿಲ್ಲ ನಾವು ವಾರ, ಆದ್ರೂ ಮಾಡ್ಯಾರ ನನ್ನ ನಿನ್ನ ದೂರ. ಕನಸ ಕಟ್ಟಿ ನಿನ್ನ ಸಾವಿರಾರ ಒಡದ ಆತ ಎಲ್ಲ ನುಚ್ಚನೋರ. ಮರೆಯೋದೆಲ್ಲ ಇರುತ್ತನ್ನ ಉಸಿರ. ಮಲ್ನಾಡಡಿಕೆ ಮೈಸೂರ್ ಬೆಳ್ಳದಲ್ಲಿ ಬೆರೆತರೆ ಕೆಂಪು. ಪೊರ ನೀನು ಪೊರಿ ನಾನು ಗುಡಿದರೆ ತಂಪು.
ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ್ ಮಾಡಿದಿ ಫ್ಯಾಷನ್, ಹರ್ರದ ಹುಡುಗರ ಮುದುಕುರಿಗೆಲ್ಲ ಮಾಡಿದಿ ಟೆನ್ಷನ್. ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ್ ಮಾಡಿದಿ ಫ್ಯಾಷನ್, ಹರ್ರದ ಹುಡುಗರ ಮುದುಕರಿಗೆಲ್ಲ ಮಾಡಿದಿ ಟೆನ್ಷನ್.
ಹಾಯ್ ಬಾಯ್ ಹುಡುಗ ಹಾಯ್ ಹಾಯ್ ಅಂದಾನ, ಅವ್ರ ಮಣಿ ಮುಂದ ಹೋದರ್ ಕನ್ನಡ್ತಾನ. ಬಾರಿ ಐತಿ ಪೀಸ ತಗರಣ ಆನ್ಲೈನ್ ಕ್ಲಾಸ, ಕೊಟ್ಟ ನೋಡ ಚಾನ್ಸ ಇಬ್ಬರು ಸೇರಿ ಮಾಡೋಣ ಏನಾರವಲ್. ನೀನೇ ನೀನೇ ನನಗೆಲ್ಲ ನೀನೇ, ಮಾತು ನೀನೇ ಮನಸ್ಸೆಲ್ಲ ನೀನೇ.
ಫ್ರಾಕ್ ಹಾಕೊಂಡು ವಾಕಿಂಗ್ ಬಂದ್ಲು ನಾಗವಲ್ಲಿ, ಜೇಬಲ್ಲಿ ಮೆನ್ ಹಿಟ್ಕೊಳ್ಳ, ಕೈಗೆ ತಾಯ್ತಾ ಕಟ್ಕೋಣ, ರಾರ ಅಂತ ಲುಕ್ಕು ಕೊಟ್ಟು ನಾಗವಲ್ಲಿ, ಕೈಲಿ ಲಾಂಗ್ ಇಟ್ಕೊಳ್ಳ, ಶೆಪ್ಟಿ ಗ್ಯಾಂಗ್ ಮನೆಗೆ ನುಗ್ಲ, ಕಿಡ್ನಾಪ್ ಮಾಡಿ ಕಿಸ್ಸು ಕೊಡ್ಲ, ಹುಲಿ ಆಟ ಬಂದು ಕೊಳಿ ಇಟ್ಟೈತೆ, ಅಣ್ಣನ್ಗೆ ಲವ್ ಆಗಿದೆ ಹೊಡಿ ಹೊಡಿ, ಅಣ್ಣನಿಗೆ ಲವ್ ಆಗಿದೆ ಹೊಡಿ ಹೊಡಿ, ಅಣ್ಣನಿಗೆ ಲವ್ ಆಗಿದೆ.
ನೀ ಹಾಕತಿ ಬಗಲಿಗೆ ಬ್ಯಾಗ.
ಬದಾಮ್ ಬದಾಮ್ ಕಚ್ಚ ಕಚ್ಚಾ ಬದಾಮ್ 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 ಕಚ್ಚ ಕಚ್ಚಾ ಬದಾಮ್, ಅಮ್ಮ ಗಚ್ಚಿ ಗಬ ಗಬ ಕಚ್ಚಾ ಬದಾಮ್ ಕಾಚಾ ಬದಾಮ್ ಕಾಚಾ ಬದಾಮ್. ನಾವಾಡುವ ನುಡಿಯೇ ಕನ್ನಡ ನುಡಿ, ದುರ್ಗಮ್ಮನ ಗುಡಿ ಹನುಮಪ್ಪನ ಗುಡಿ, ಕಾದ ಹಾಕೊಂಡ್ ಬಡಿ ಮಣಿ ಕಡೆ ನಡಿ. ಆಹಾ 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 ಓಹೋ ಓಹೋ ಓಹೋ.
ಕಣ್ಣ ಹೊಡಿತೀಯಾಕ ಕೈ ಸೊನ್ನೆ ಮಾಡತೀಯಾಕೆ, ನೀ ಕಣ್ಣ ಹೊಡಿತೀಯಾಕೆ ಕೈ ಸೊನ್ನೆ ಮಾಡತೀಯಾಕೆ, ನಾಟಕ ಮಾಡು ನಾಚಕ ನಾರಿ ನಿಂತಿದಿ ಹೌಹಾರಿ, ನೀ ಕಣ್ಣ ಹೊಡಿತೀಯಾಕೆ ಕೈ ಸೊನ್ನೆ ಮಾಡತೀಯಾಕೆ, ನೀ ಕಣ್ಣ ಹೊಡಿತೀಯಾಕೆ ಕೈ ಸೊನ್ನೆ ಮಾಡತೀಯಾಕೆ.
ಕಾಣದಂತೆ ಮಾಯವಾದನ ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು, ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು, ಕೈಯ ಕೊಟ್ಟು ಓಡಿ ಹೋದನು. ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ರೀ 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 ಯಾರ್ರೀ ನೀವು ಸ್ವಲ್ಪ ದಾರಿ ಬಿಟ್ಟು ನಿಲ್ತೀರಿ? ಅಯ್ಯ ನೀನಾ ಚಂದ್ರ? ಅಲ್ಲ ಎಲ್ಲಿಗ್ ಹೊಂಟಿರಿ, ಇಲ್ಲಿ ಯಾಕೆ ನಿಂತೀರಿ?
ಅಲ್ಲೇ ಅಲ್ಲೇ ಅಡ್ಡೆ ಇಲ್ಲ ಅಡ್ಡೆ ಇಲ್ಲ, ನಾಳೆ ಬಾ ನಿನ್ಗೊಂದು ಕೆಲಸ ಕೊಡಸ್ತೀನಿ ಅಂತ ಹೇಳಿ ಮತ್ ಇಲ್ಯಾಕ ನಿಂತಿ ಅಂತ ಕೇಳತಿ.
ಅಲ್ಲಲೇ ಚಂದ್ರ, ನಾ ಎಷ್ಟ್ ಮಂದಿದಂತಾರ ನೆನಪಿಟ್ಕೋಬೇಕು ಹೇಳು. ಹಿಂಗ ಆಶ್ ಹೋದ್ರ ಸಾಕು, ಆ ನಮ್ಮ ತಿಂಪಾಪಣ ತತ್ತದನಲ್ಲ, ಏ ಚಂದ್ರಿ ನಾ ಒಂದ್ ಕೆಲ್ಸ ಹೇಳಿದ್ದಲ್ಲ ಅದೀಗ ಸಿಕ್ಕೊಂಡೈತಿ, ಬಡ ಬಡ ಹೋಗಿ ಎಲ್ಲಾ ಕೆಲ್ಸ ಮುಗ್ಕೊಂಡು ಬಾ ಅಂತಾನ. ಇನ್ನ ಈ ಕಡೆ ಹೋದ್ನಂದ್ರ ಸಾಕು, ನಮ್ಮ ಬಸ್ ಹೋದನಲ್ಲ ಅವ ಬಂದವನ, ಈಗ ಇನ್ನೂ ವಯಸ್ಸೈತಿ, ವಯಸ್ಸಾಗೋಕಿನ ಮುಂಚೆ ಮುಪ್ಪಾಗಿ ಎಲ್ಲ ಮಾಡ್ಕೊಂಡ್ಬಿಡು ಬಾ ಅಂತಾನ. ಮತ್ತೆ ನನಗೆ ಯಾರಿಗಂತ ಕೊಡ್ಲಿ ಹೇಳು?
ಏ ಚಂದ್ರಿ, ನಮಗ ಕೆಲಸ ಇಲ್ಲ, ಇನ್ನೊಬ್ರಿಗೆ ಎಲ್ಲಿಂದ ಕೊಡ್ದ?
ಮೊದಲು ನಂಬುದ ಮುಗುಸ, ಮುಂದ ಮುಂದಿನ ಮೆಡಕ್ಯ.
ಆಯ್ತ್ ಬಿಡಪ್ಪ ಮರ್ರೆ, ನಿಂದ ಮೊದಲು ಮುಗಿಸ್ತೀನಿ. ಅಂದಂಗ ತೆಗಿ ತೆಗಿ, ಎಷ್ಟು ತಂದಿ ತಳಿ.
ಏನ ಚಂದ್ರಿ, ಅದು ಎಷ್ಟ ಐತಿ ಅಂದಿದ್ದು?
ನಾ ಹೇಳಿದ್ದು ಹಣ ಹಣ ಎಲ್ಲೈತಿ ಎಷ್ಟೈತಿ ಅಂದೆ.
ಏ ಚಂದ್ರಿ, ಮೊದಲು ಹೇಳ ಕೆಲಸ.
ಏ ಕೆಲಸ ಮಾತ್ರ ಸೂಪರ್ ಐತಿ, ಸಂಬಳ ಮಾತ್ರ ಸ್ವಲ್ಪ ಕಡಿಮೆ ಐತಿ.
ಸಂಬಳ ಕಡಿಮೆ ಕೊಟ್ರು ಅಡ್ಡಿ ಇಲ್ಲ, ಇಂತ ತಂಡ್ಯಾಗ ಕೆಲಸ ಮಾಡ್ಕೊಂಡ ಹೊಕ್ಕಿನ. ಕೆಲಸ ಒಂದ್ಸಲ ಇದ್ರ ಸಾಕ.
ಏ ಕೆಲಸ ಒಟ್ಟ ಕೆಲಸ ಸುದ್ದಿನ ಕೇಳಬೇಡ ನೀನ್, ಕೆಲಸ ಮಾತ್ರ ಸೂಪರ್ ಐತಿ. ನೀ ಏನಾರ ಸ್ವಲ್ಪ ಕೆಲ್ಸದಾಗ ಲೇಟ್ ಮಾಡಾಕತ್ತಿಂದ್ರುನು ಅವ್ರು ನಿನಗ ಅವಸರಾಗಿದ್ರು ಬೆಕ್ಕದಂಗ ಅವ್ರು ಬೆಕ್ಕದಂಗ ಸಹಿಸ್ಕೊಂತಾರ ನಿನ್ನ ಕೆಲಸನ.
ಏಯ್ ಚಂದ್ರಿ, ನನ್ನ ನೆನಸು ಕೆಲಸ ಯಾವ್ದ?
ಅದ ಪಾಯ್ಕೇನಿ ತೊಳೆಯೋದು.
ಲೇ ಚಂದ್ರಿ, ನನ್ನ ಗತಿ ಇಲ್ಲದ ಗಂಡನ ಮಡಿಯಣ ಪೈಕಾಯಿನ ತೊಳ್ಯಾಕ ನನ್ನಿಂದ ಸಾಧ್ಯ ಇಲ್ಲ.
ಅಲ್ಲಲೇ ನನ್ನ ಕೆಲ್ಸ ಹಚ್ಕೊಡ್ರಿ, ನಿನ್ನ ಕೆಲ್ಸ ಹಚ್ಕೊಡ್ರಿ, ದಿನಾ ಇದಷ್ಟು ಮಂದಿ ಸಾಯ್ತಾರ, ನೀ ನೋಡಿದ್ರೆ ನನ್ನ ಕೆಲಸ ಬ್ಯಾಡ ಅನ್ನಕತ್ತಿಯಲ್ಲ.
ಏ ಚಂದ್ರಿ, ಈ ಕೆಲಸ ಯಾರಿಗ್ಯಾರ ಕೊಡಸ, ನನಗ ಚಲೋದ ಒಂದ್ ಕೆಲಸ ನೋಡ. ರೊಕ್ಕ ರೊಕ್ಕ ಎಷ್ಟ್ ಹೋದ್ರು ಚಿಂತೆಲ್ಲ, ನಾ ಮಾಡುದು ಮಸ್ತ್ ಇರ್ಬೇಕ, ಮಸ್ತ್ ಇರ್ಬೇಕ.
ಇವಾಗೇನ್ ಕಾಯಂ ಚಟನ ಐತಾನೆ, ಹೆಂಗಸರ್ ಕಂಡ್ರೆ ಹಿಂಗ್ ಮಾಡ್ತಾನೆ ಮಗ ಅಂತೀನಿ ನಾನು. ಆಯ್ತ್ ಬಿಡೋ ಹುಡುಗ ಅಂತ ಒಳ್ಳೆ ಕೆಲಸ ನಾ ಹುಡುಕಿ ಕೊಡ್ತೀನಿ ಅಂತ.
ಕೊಡಸ್ಲೇನ ಬಂಗಾರ?
ಅಯ್ಯಯ್ಯ, ನಿನಗೂ ಚಲೋ ಆಗೈತಿನ ಪ್ರೀತಿಯ ನಡುಕ.
ಇನ್ನು ಕೂಡಿತ ಇದ ತಂಡ್ಯಾಗ ಇಬ್ಬರದು ಬೆಡಗ ಬೆಡಗ.
ಹಾಕಬೇಡ, ಅದು ಬಂದಾಗ ಚಲೋ ಆಗೈತಿ ಅದು, ಅದು ಹಾಕಿದ್ರ ಕೆಲಸ ಆಗಂಗಿಲ್ಲ.
ನಾಗಿ ನಿನ್ನ ಗಿಡದಾಗ ಎಷ್ಟೋ ಬಾರಿ ಮಾವಿನಕಾಯಿ, ಕಲ್ಲು ಒಗದ ಕೆಡವಲೇನ ಸಣ್ಣ ಮಿಡಿಗಾಯಿ.
ಹೌದಾ?
ನಗಿ ನಿನ್ನ ಗಿಡದಾಗೆಟ್ಟ ಬಾರಿ ಮಾವಿನಕಾಯಿ, ಕಲ್ಲ ಒಗದ ಕೆಲವಲೇನ ಸಣ್ಣ ಮಿಡಿಗಾಯಿ. ಸಿಟ್ಟ ಮಾಡಿ ನಾಗಿ ಯಾಕ ತಗದಿ ನಿನ್ನ ಬಾಯಿ, ಸಿಟ್ಟ ಮಾಡಿ ನಾಗಿ ಯಾಕ ತಗದಿ ನಿನ್ನ ಬಾಯಿ. ನಾಗಿ ನಿನ್ನ ಗಿಡದಾಗೆಟ್ಟು ಬಾರಿ ಮಾವಿನಕಾಯಿ, ಕಲ್ಲ ಒಗದ ಕೆಡವಲೇನ ಸಣ್ಣ ಮಿಡಿಗಾಯಿ.
ಲೇ ನಿಂದ ತಿಂಡಿನ ಬಾಳಾಗೈತ್ಲೆ ಮಾಸ್ತರ, ಇವನ್ ನರ ನೂರ್ಲೆಲ್ಲ ಲೂಸ್ ಆಗಿರ್ಬೇಕು, ಹಂಗ್ ಕಟಿಬೇಕು ಇವಂದು.
ಕಡಿ ಕಡಿ.
ಇವನ್ ಅವನ ಜಾಸ್ತಿ
ನಿಜ ಹೇಳತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಡಿತಿ.
ಹೌದಾ ಬುರ್ಲಿ?
ನಿಜ ಹೇಳತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ನಿಜ ಹೇಳತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ.
ಕಣ್ಣಿನೊಳಗೆ ಶುರುವಾದ ಪ್ರೀತಿ ಮನಸ್ಸಿನೊಳಗೆ ಮಣಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರತೈತಿ. ಕಣ್ಣಿನೊಳಗೆ ಶುರುವಾದ ಪ್ರೀತಿ ಮನಸ್ಸಿನೊಳಗೆ ಮಣಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬರತೈತಿ. ನನ್ನ ಹೃದಯ ರಾಜ್ಯದೊಳಗೆ ಮಾರಾಣಿ ನೀನ ಗೆಳತಿ, ನನ್ನ ಹೃದಯ ರಾಜ್ಯದೊಳಗೆ ಮಾರಾಣಿ ನೀನ ಗೆಳತಿ. ನಿಜ ಹೇಳ ನನ್ನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ನಿಜ ಹೇಳ ನನ್ನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ. ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ವಜ್ರದಂತ ನಮ್ಮಿಯ ಪ್ರೀತಿ ಇದಕ್ಕ ಕೆಟ್ಟವ್ರ ಕಣ್ಣ ಬಿದ್ದೈತಿ, ಮರ್ಯಾದೆಂಜಿ ಮರೆಯಾಗೈತಿ, ಮನಸ್ಸು ಕೊರಗಿ ಅಳತೈತಿ. ವಜ್ರದಂತ ನಮ್ಮಿಯ ಪ್ರೀತಿ ಇದಕ್ಕ ಕೆಟ್ಟವ್ರ ಕಣ್ಣ ಬಿದ್ದೈತಿ, ಮರ್ಯಾದೆ ಅಂಜಿ ಮರೆಯಾಗೈತಿ, ಮನಸ್ಸು ಕೊರಗಿ ಅಳತೈತಿ. ಹಂಗಿನ ಬಂಧನದೊಳಗ ಯಾಕಿರತಿ ನನ್ನ ಗೆಳತಿ, ಹಂಗಿನ ಬಂಧನದೊಳಗ ಯಾಕಿರತಿ ಬಾಳ ನನ್ನ ಗೆಳತಿ. ನಿಜ ಹೇಳ ನನ್ನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ನಿಜ ಹೇಳ ನನ್ನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ. ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ಈ ಜೀವನ ಹೆಂಗ ಕಳಿತಿ? ಈ ಜೀವನ ಹೆಂಗ ಕಳಿತಿ?
ಅಲ್ಲ ಮಾಮ, ಇಟ್ಟೊತ್ತ ನೋಡಿದ್ದಿಲ್ಲ, ಹೈವೇ ಇಲ್ಲೇ ಐತಿಲ್ಲ ಇದು. ಏ ಮಾಮ ತಡಿ ತಡಿ, ಏ ಹಾಗೆ ತುಂಬಿರೋ ಒಂದಿಟ್ಟು ಈಗ ಬಾಯ್. ಇಲ್ಲ ಬಾ, ಇಲ್ಲ ಬಾ ಮಾಮ.
ನಾಚಬೇಡ ನಾರಿ.
ಮಾಮ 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 ಮಾಮ, ಏ ತಡಿಯ ಮಾಮ, ಕೂದಲು ತುಂಬಾ ಉದುರಿದೆ, ಕಾಡಲ್ಲಿ ಸೊಪ್ಪು ಏನಾದ್ರು ಸಿಗ್ತೈತನ ಕೇಳಬೇಕಿತ್ತು.
ನಾಚಬೇಡ
ತಗಿ ತಗಿಲೇ ತಗಿ ತಗಿ ತಗಿಲಿಲ್ಲ ಅಂದ್ರೆ ಇಲ್ಲ ಅವ್ರ ಮ್ಯಾಗ ಆಣಿ. ತಗಿ ಮಾಮ, ಬರೇ ಅದನ್ನ ಹಾಕೊಳಕ್ ಬಿಡಕ ಹೋತನ.
ನಾಚಬೇಡ ನಾರಿ, ನಿನ್ನ ಮಾವ ಬಂದೆನ ಬರ, ದುಂಡನಟ್ಟಿ ಮಾವ ಬಂದೆನ ಬರ.
ಮಾವಂದ್ ಬಂದಂದ್ ಎದ್ದ ಬಿಟ್ಟೈತ ಒಂದು.
ಈ ನಿನ್ನ ಬೇಡತಿ ಬೇಡ ಹುಡುಗಿ ಕೊಡಸಕ ಬಂದೇನ. ನಾಚಬೇಡ ನಾರಿ ನಿನ್ನ ಮಾವ ಬಂದೇನ, ನಾಚಬೇಡ ಪೋರಿ ನಿನ್ನ ಮಾವ ಬಂದೇನ. ಈ ನಿನ್ನ ಬೇಡದ ಬೇಡ ಹುಡುಗಿ ಕೊಡ್ಸಕ ಬಂದೇನ, ಈ ನಿನ್ನ ಬೇಡದ ಬೇಡ ಹುಡುಗಿ ಕೊಡ್ಸಕ ಬಂದೇನ. ನಾಚಬೇಡ ನಾರಿ ನಿನ್ನ ಮಾವ ಬಂದೇನ, ನಾಚಬೇಡ ನಾರಿ ನಿನ್ನ ಮಾವ ಬಂದೇನ. ಈ ನಿನ್ನ ಬೇಡದ ಬೇಡ ಹುಡುಗಿ ಕೊಡ್ಸಕ ಬಂದೇನ, ಈ ನಿನ್ನ ಬೇಡದ ಬೇಡ ಹುಡುಗಿ ಕೊಡ್ಸಕ ಬಂದೇನ.
ಚೈನಾ ಬಿಡದ ಜೀವ ಮಾವ, ಚೈನಾ ಬಿಡದ ಜೀವ, ಚೈನಾ ಬಿಡದ ಜೀವ ಮಾವ, ಚೈನಾ ಬಿಡದ ಜೀವ.
ಹೌದೇ ನನ್ನ ಗುಲಾಬಿ ಹೂವ, ಹೌದೇ ನನ್ನ ಚೆಂಡು ಹೂವ, ಹೌದೇ ನನ್ನ ದಾಸವಾಳ ಹೂವ, ನಿನ್ನಗ ಕಾಲಾಗ ಹಾಕು ಚಾಳ ತಂದನ ಬಾರ.
ಒಣ್ಣೆ ಸಿನಿಗೆ ಬಂದ್ ಹೇಳ, ನಾವ್ ಎಲ್ಲಾ ರೆಡಿನ ಅದಾವ ನನಗ ಅಂತೇಳಿ.
ಯಾರ್ಯಾರು ತಂದನ ಯಾರ್ಯಾರ?
ಎಟ್ಟು ಹುರುಪಿಗೆ ಎತ್ತಂದ ನೋಡು. ತಡಿ ಮಾಸ್ತರ್, ಬಾಯ್ ಇಲ್ಲಿ ಬಾಯ್ ಇದೆ, ಹಾಕೊಂತಿ ಬಾ, ನೀನ ಹಾಕ್ತಿ. ಅಲ್ಲ, ನಿಂದ ಕರೆಂಕರ್ನ ಮದುವೆ ಆಗೈತನ? ಮದುವೆ ಆಗೈತನ ಇಲ್ಲ? ಮೂರ್ ಮಕ್ಕಳದವ.
ಮಕ್ಕಳು ಮದ್ವಿಗೆ ಬಂದ ಮದ್ವಿಗೆ.
ಅಲ್ಲ ಅಲ್ಲ, ಮೂರ್ ಮಕ್ಳದವ ಅಂದ್ರೆ ಹಿಂಗದಿ ನೀನು.
ಹಾ
ಇನ್ ಏನು ಇರ್ಲಿಲ್ಲ ಅಂದ್ರೆ ಇನ್ನು ಹೆಂಗ್ ಇರ್ತಿದ್ದೆ ಯಾರಿಗ್ ಗೊತ್ತ ನೀ?
ಹಾ
ಅಲ್ಲ, ನಮ್ಮ ಅಕ್ಕ ನಾಟಕ ನೋಡಕ್ ಬಂದಾಳ.
ಬಂದಾಳ ಗೊತ್ತಾಯ್ತ.
ಎಲ್ಲಿ ಕುಂತೇವ ಮಾಜಿ ಅಕ್ಕ? ಬಾ ದೂರದಾಳ. ಅಲ್ಲ, ನೋಡು, ಒಂದ್ ದಿನಕ್ ಬಂದಾಳ ಈಕಿಗೆ ಎಲ್ಲ ತಂದನ, ನನಗೇನು ತಂದಿಲ್ಲ ಸೂರ್ ನನ್ನ ಗಂಡ ಅನ್ನಕೋಬೇಡ್ಯವ. ನೋಡ್ ಮಾಮ,
ನೀ ಜಗಳ ಹಚ್ಚ ಬೇಡ.
ಹಚ್ಚ ಹಚ್ಚಕಲ್ಲ, ಎಲ್ಲ ಕಣ್ಣಾರೆ ನೋಡಕತ್ತಾಳಕಿ ಕುಂತ್ಕೊಂಡಲ್ಲಿ. ನೀ ಏನ್ ಬಾ ತಲೆ ಕೆಡ್ಸ್ಕೊಬೇಡವ. ಹಾಡು ಮುಗಿ ಮಟ್ಟ ಅಟ್ಟ ನಮ್ಮ ಮಾವವ, ಆಮೇಲೆ ಬೆಳಕ್ ಕರ್ದ ಮ್ಯಾಗ ನಮ್ಮ ಅಣ್ಣ ಇದ್ದಂಗ ನೀ ನಮ್ ಚಿಗೋ ಇದ್ದಂಗೆವ. ಡೀಲ್ ಡೀಲ್ ಓಕೆ ಆಗೈತಲ್ಲಿ ಈಗ. ಅಲ್ಲಲೇ
ಚಳ್ಳ ತಂದನ ಬಾರ, ಏ ಹುಡುಗಿ, ನಿಗೆ ಕಾಲಾಗ ಹಾಕುವಾಕ ಗೆಜ್ಜಿ ಛಲಕ ಛಲಕ ಚಾಳ ತಂದನ ಬಾರ, ನಿನ ಕುಂಟಗಾಲ ತಾರ,
ಮಾಮ ಬಾ. ತಡಿ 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 ತಡಿ, ಹಾಕಾಕತ್ತಾನ. ಅಯ್ಯವ್ವ, ಯಾಕ ನನಗೆ ಎಲ್ಲಿ ಬೆಳಿಗ್ಗೆದ್ದು ಒಡಗಟ್ಟಿಗೆ ತಗೊಂತಾನ ಅಂತೀನಿ ಆಕಿನ.
ನಿನ್ನ ಒಂಟಗಾಲ ತಾರ.
ತಡಿಯಪ್ಪ, ಎರಡಕ್ಕೂ ಹಾಕವಣವ. ಅವಳ ಅವಾಗ ಗುಮ್ಮಿಸ್ಕೋದಿಲ್ಲ, ಬೆಳಿಗ್ಗೆ ನನ್ನ ಗುಮ್ಮಿಸ ಕಳಿಸ್ತಾನ ಮಗ. ಯಾಕ ಒಮ್ಮೆ ಹಾಕ್ಯಾನಿಲ್ಲ ಅವ ನಿನಗ? ಮಾಮ ಮಾಮ
ಏನಿನ ಬೇಡತಿ ಬೇಡ ಹುಡುಗಿ ಕೊಡಸಕ ಬಂದೇನ.
ಚೈನ ಹೊಸದು ಬಂದು
ನಾಚಬೇಡ ನಾರಿ ನಿನ್ನ ಮಾವ ಬಂದೇನ, ನಾಚಬೇಡ ನಾರಿ ನಿನ್ನ ಮಾವ ಬಂದೇನ. ಏನಿನ ಬೇಡತ ಬೇಡ ಹುಡುಗಿ ಕೊಡ್ಸಕ ಬಂದೇನ, ಏನಿನ ಬೇಡತ ಬೇಡ ಹುಡುಗಿ ಕೊಡ್ಸಕ ಬಂದೇನ.
ಜುಮ್ಕಿ ಬೇಡತ ಜೀವ ಮಾವ, ಜುಮ್ಕಿ ಬೇಡತ ಜೀವ, ಜುಮ್ಕಿ ಬೇಡತ ಜೀವ ಮಾವ, ಜುಮ್ಕಿ ಬೇಡತ ಜೀವ.
ಹೌದೇ ನನ್ನ ಗುಲಾಬಿ ಹೂವೆ, ಹೌದೇ ನನ್ನ ದಾಸವಾಳ ಹೂವೆ, ಹೌದೇ ನನ್ನ ಸೇವಂತಿ ಹೂವೆ. ತೋರ್ಸ ಎಂತ ತೋರ್ಸ.
ಏ ಅದಾವ ತಂದಾನ ಮುಂಜಾನೆಂದ ಒಡವಳಕಿ ಗ್ಯಾರಂಟಿ ಫಿಕ್ಸ್ ಐತ್ ಮಾಮಗ.
ಹೌದು ಮತ್ತ ನಿನ್ನಗ ಕಿವ್ಯಾಗ ಹಾಕು ಜುಮ್ಕಿ ತಂದ ನೀ ಬಾರೆ,
ಮತ್ ನಾ ಏನ್ ಮೂಗ್ನ್ಯಾಗ ಹಾಕೋ ಒಂದೇನು? ನಾನು ಕಿವ್ಯಾಗ
ನಿನಗ ಕಿವ್ಯಾಗ ಜೋತ್ ಬೀಳು ಜುಮ್ಕಿ ತಂದ ನೀ ಬಾರೆ.
ಎಲ್ಲೈತ ಹಾಕ ಹೌಸ್ಫುಲ್ ಐತಿ ಈಗ ಅದು, ಕೆಲಸ ಇಲ್ಲ ಅಲ್ಲಿ.
ಹಾಕಪ್ಪ ಹಾಕ, ಇನ್ನೊಂದ್ ಸಿಗಸೇನ
ಮಾಮ ನಿನಗ ಸಿಕ್ಕ ಚಾನ್ಸ್ ಇವಂಗ್ ಸಿಕ್ಕಿಲ್ಲ ಅಂತ ಎಟ್ಟು ಹೊಟ್ಟೆ ಉರ್ಕೊಳಕತ್ತ ನೋಡು.
ಹಾಕು ಜಗಳದಾಗ.
ಸಿಕ್ಕಿತ್ತಂದ್ರ ಹರ್ದ ಹನ್ನೆರಡ ಮಾಡ್ತಿದ್ದವ ಮಾಮ. ನೂರಕ್ ನೂರ
ಹಾ ಬೇತಿ ಹಾಕಪ್ಪ, ಸಮಾಧಾನ
ಜುಮ್ಮಕ್ಕಿ ಏನಂದನ
ಸಮಾಧಾನ ಹಾಕು.
ಹಂಗ ಮುಟ್ಟಿಸ್ ಮೂಸ್ ತೋರಿಸ್ ಕಿಡವ್ ನಾವ ಇಡ್ತೀಯ? ಎಲ್ಲಿ ಎಲ್ಲಿ ತುರುಕ್ತಿ ತೂತ ಎತ್ತಕ್ಕೇನ ಬಂದಿಲ್ಲ ದೋಸ್ತ, ಬೆಳತನಕ ಎತ್ತಿ ಕುಣ್ಯಾರ ಅದೀವಿ ನಾವು. ಯಪ್ಪ ಜಾಗ ಪ್ಯಾಕ್ ಆಗೈತಿ, ಇಲ್ಲಿ ತೂತ್ನೆ ತುರುಕ್ತೇನ ಒಳಗ್ ಹಾಕವನು ಸಾಕಾಳ ಮತ್ ಬಿಡ.
ನಿನ್ನ ಅಣಿಹಂತ ಕಿವಿಯ ತಾರ,
ಏ ಇವ ಏನ್ ತಿಂಡಿ ಅವದಲ್ಲೇ ಇವ? ಅಲ್ಲ ಜಾಗ ಇಲ್ಲಾರ್ದ ಎಲ್ ತುರುಕ್ತೇವನ?
ಹಾಕಾವ ಮತ್ತೆ ಬಿಡಂಗಿಲ್ಲ.
ಏ ಇದು ಮಂಡ್ರ ಕೇಸ್ ಐತಪ್ಪ ಇದು. ಮತ್ ಎಲ್ಲಿ ಎಲ್ಲಿ ತುರುಕ್ತಿ?
ಮಾಂಜರಿ ಕ್ರಾಸ್
ಇಲ್ಲಿ ತುರುಕ್ ಬಿಡು.
ಹಾಕಪ್ಪ, ಇಲ್ಲ ಹಾಕು, ಹಾಕು.
ಏ ಇವ್ನ ಅವನ ಸಾದಾ ಸೀದಾ ಮಗ ಅಲ್ರಿ ಇವ. ಯಾಕ ಇವ್ನ ಹೆಂಗ್ರ ಸಂಭಾಳ್ಸ್ಕೊಂಡೇವ್ ಅಂತಿನ್ನ? ಬರೇ ಒಂದ್ ತಾಸಿಗೆ ಸಂಭಾಳ್ಸಕ್ ಆಗೋಲ್ ನೀನು, ಬೆಳ್ತನಕ ನಿಂದ ಗತಿ ಏನಂತಿನ್ನ? ಹಂಗ ಮೇಂಟೈನ್ ಮಾಡ್ಯಾನ.
ನಿನ್ನ ಕಿವಿಯ ತಾರೆ ಏನೇನು ಬೇಡತೆ ಬೇಡ ಹುಡುಗಿ ಕೊಡ್ಸಕ ಬಂದೇನ, ಏನೇನು ಬೇಡತೆ ಬೇಡ ಹುಡುಗಿ ಕೊಡ್ಸಕ ಬಂದೇನ. ನಾಚಬೇಡ ನಾರಿ ನಿನ್ನ ಮಾವ ಬಂದೇನ, ನಾಚಬೇಡ ಪೋರಿ ನಿನ್ನ ಮಾವ ಬಂದೇನ. ಏನೇನು ಬೇಡತೆ ಬೇಡ ಹುಡುಗಿ ಕೊಡ್ಸಕ ಬಂದೇನ, ಏನೇನು ಬೇಡತೆ ಬೇಡ ಹುಡುಗಿ ಕೊಡ್ಸಕ ಬಂದೇನ.
ಮೂಗ ಬಿಟ್ಟ ಜೀವ ಮಾವ ನತ್ತ ಬಿಡ್ದ ಜೀವ, ನತ್ತ ಬಿಡ್ದ ಜೀವ ಮಾವ ನತ್ತ ಬಿಡ್ದ ಜೀವ.
ಹೌದೇ ನನ್ನ ಗುಲಾಬಿ ಹೂವ, ಹೌದೇ ನನ್ನ ಚೆಂಡು ಹೂವ, ಹೌದೇ ನನ್ನ ಸೇವಂತಿ ಹೂವ, ನಿನಗ್ಯಾಗ ಮುಗುನ್ಯಾಗ ಹಾಕು ನತ್ತ ತಂದನಿ ಬಾರೆ.
ಆದ್ರೂ ಮಾವ ನಿನ್ನ ಬಾಳ ಒಪ್ಕೊಂಡಿ ಇವತ್ನ. ನಿಯತ್ತಿನ ಪ್ರಾಣಿ ಅಂದ್ರ ನೀನ ಒಬ್ನಲ್ಲಿ ಅವ.
ಹೊಡೆದ್ ಚಾನ್ಸ್.
ಬರಬ್ಬರಿ ಎಲ್ಲಾ ವಸ್ತು ತಂದನ ಮಗ ಅವ.
ಶಾವ್ಗ್ಯಾಗ ಮಜ್ಜಿಗಿ.
ಅಡ್ಡಿ ಉಪ್ಪಿಟ್ಟ
ಶಾಗ್ಯನ್ ಮಜ್ಜಿಗೆ ಎಲ್ಲ ಹೋಗೈತಿ, ಏನಿದ್ರ ಗಿಚ್ ಗಿಲಿಗಿಲಿ ಪಚ್ ಪಲ್ಪಲಿ ಓನ್ಲಿ
ಉಪ್ಪಿಟ್ಟಾಗ ಸಾರ.
ಒಪ್ಪಿಡ್ದನ್ ಸರ್. ಹೇಳಣ್ಣ ಹೇಳ ತಮ್ಮ ಹೊರನಳ್ಳಿ ಇದೇನು?
ನಿನಗ ನತ್ತ ತಂದನಿ ಬಾರೆ, ಮುಗುಡ್ಯಾಗ ಹಾಕು ನತ್ತ ತಂದನಿ ಬಾರೆ.
ಇವನೇನ್ ಹುಚ್ಚಾಸ್ಪತ್ರೆಯಿಂದ ತಪ್ಪಿಸ್ಕೊಂಡ್ ಬಂದ ನೇನಿ ಮಗ ಅಂತೀನ. ಸ್ವಲ್ಪ ಸಮಾಧಾನ ನಿಧಾನವಾಗಿ ಏನ ತೋರಿಸ್ಲಪ್ಪ, ತೋರ್ಸ್ ತೋರ್ಸ್ ಅಂದ್ರ ಇರೋಬ್ಬರ ಎಲ್ಲಾ ತೋರ್ಸ್ಕೊಂಡ್ ಕುಂದ್ರಲ್ಲ.
ನಿನ್ನ ಮಣ್ಣ ಮುಗ ತೋರ್ಸ,
ಇದು ಸಿಗಿಸ್ಕೊಳ್ಳೋದೈತಿ, ಒತ್ತಕೊಳ್ಳೋದಿಲ್ಲ.
ಇದಾರ ಹೊಕ್ಕತಿ.
ಆದ್ರ ಹೆಂಗ?
ನಿನ್ನ ಸುಂಬಳ ಮುಗ ತೋರ್ಸ, ವರ್ಷ ನಿನ್ನ ಸೊಟ್ಟ ಮುಗ ತೋರ್ಸ.
ಏ ಇಂತ ಗಿನಿ ಮುಗಿನ್ ಸೊಟ್ಟ ಮುಗಂತಿಯಲ್ಲೋ ನೀ.
ಏನೇನು ಬೇಡತೆ ಬೇಡ ಹುಡುಗಿ ಕೊಡ್ಸಕ ಬಂದೇನ, ಏನೇನು ಬೇಡತೆ ಬೇಡ ಹುಡುಗಿ ಕೊಡ್ಸಕ ಬಂದೇನ. ನಾಚಬೇಡ ನಾರಿ ನಿನ್ನ ಮಾವ ಬಂದೇನ, ನಾಚಬೇಡ ಪೋರಿ ನಿನ್ನ ಮಾವ ಬಂದೇನ. ಏನೇನು ಬೇಡತೆ ಬೇಡ ಹುಡುಗಿ ಕೊಡ್ಸಕ ಬಂದೇನ, ಏನೇನು ಬೇಡತೆ ಬೇಡ ಹುಡುಗಿ ಕೊಡ್ಸಕ ಬಂದೇನ.
ಬಳಿಯ ಬಿಡದ ಜೀವ ಮಾವ, ಬಳಿಯ ಬಿಡದ ಜೀವ, ಬಳಿಯ ಬಿಡದ ಜೀವ ಮಾವ, ಬಳಿಯ ಬಿಡದ ಜೀವ.
ಹೌದೇ ನನ್ನ ಕೌಸ್ಗೆ, ಹೌದೇ ನನ್ನ ಬುರ್ಲಿ, ಹೌದೇ ನನ್ನ ಚನ್ನಕ್ಕಿ.
ಬಳಿ
ನಿನಗ ಬಳಿಯ ತಂದನಿ ಬಾರ ಬಂಗಾರದು ಯಾರ್ ತಲಿ.
ಯಪ್ಪ, ಜಾತ್ರೆಗೆ ಹತ್ತು ರೂಪಾಯಿ ಕೊಂತ ತೊಗೊಂಬಂದನವ
ಏ ಮಾವ ತಂದ್ರ ಮಾವ
ಬಂಗಾರದು.
ಬಂಗಾರ ಬಳಿ. ಅಂದ್ರ ಅಲ್ಲ, ಇವ ಏನಾರ ಬಂಗಾರ ಬಳಿ ನನ್ ತಂದ್ ಕೊಡ್ಲ ಅಂದ್ರ ಮುಂಜಾನೆ ಹಾಕ ಡೈವರ್ಸ್ ಸೈನ ಮಾಡಿಬಿಡ್ತಾಳ ಆಕಿ ಅವಂಗ.
ನಿನಗ
ಹಾಕ. ಯೋ ಏ ಏ, ಏ, ಏ.
ನಿಂಗ ಕೈಯಾಗ ಹಾಕೊಳಕ ಬಂಗಾರ ಬಳಿಯ ತಂದಿನಿ ಬಾರ,
ವ, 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 ಏ, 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 ಏ.
ನಿನ್ನ ಸೊಟ್ಟ ಗೈಯ ತಾರ, ನಿನ್ನ ಚೊಂಚ ಗೈಯ ತಾರ. ಏನೇನು ಬೇಡತ ಬೇಡ ಹುಡುಗಿ ಕೊಡ್ಸಕ ಬಂದೇನ, ಏನೇನು ಬೇಡತ ಬೇಡ ಹುಡುಗಿ ಕೊಡ್ಸಕ ಬಂದೇನ.
ಅಲ್ಲ
ನಾಚ ಬೇಡ ನಾರಿ ನಿನ್ನ ಮಾವ ಬಂದೇನ, ನಾಚ ಬೇಡ ನಾರಿ ನಿನ್ನ ಮಾವ ಬಂದೇನ. ಏನೇನು ಬೇಡತ ಬೇಡ ಹುಡುಗಿ ಕೊಡ್ಸಕ ಬಂದೇನ, ಏನೇನು ಬೇಡತ ಬೇಡ ಹುಡುಗಿ ಕೊಡ್ಸಕ ಬಂದೇನ.
ಲಿಪ್ಟಿಕ್ ಬೇಡದ ಜೀವ ಮಾವ, ಲಿಪ್ಟಿಕ್ ಬೇಡದ ಜೀವ, ಲಿಪ್ಟಿಕ್ ಬೇಡದ ಜೀವ ಮಾವ, ಲಿಪ್ಟಿಕ್ ಬೇಡದ ಜೀವ.
ಹೌದೇ ನನ್ನ ಗುಲಾಬಿ ಹೂವೆ, ಹೌದೇ ನನ್ನ ಚೆಂಡು ಹೂವೆ, ಹೌದೇ ನನ್ನ ದಾಸವಾಳ ಹೂವೆ. ನಿನಗ ತುಟ್ಟಿಗೆ ಲಿಪ್ಸ್ಟಿಕ್ ತಂದನಿ ಬಾರೆ. ಹೌದೋ ಮಾವ ಬಾದ್ರಿಸ್ಬನ್ನಿ.
ನಿನ್ನ ನಿನ್ನ ಕಲ್ಲ ಹೇರ್ತೀನಿ ಮತ್ತೇನು. ಇವತ್ತೊಂದು ಬ್ಯಾಟ್ ಆದ್ರೂ ಚಿಂತಿಲ್ಲ, ಬ್ಯಾಟಿನ ಹಾಕ್ತೇನೆ ಅಂದ ಮಾಮ.
ನಿನಗ ಲಿಪ್ಟಿಕ ತಂದನ ಬಾರ,
ಅಲ್ಲ, ಹೋಗಿ ಹೋಗಿ ಕೆಂಪ ತರದ್ಬಿಟ್ರು ಕಾಪಿ ಕಲರ್ ತಂದ ನಮ್ಮ ಮಗ ಇವ.
ನಿನ್ನ ಕರಿಯ ಸೊಂಡಿ ತಾರ, ನಿನ್ನ ಒಡಕ ಸೊಂಡಿ ತಾರ. ಏನೇನು ಬೇಡತ ಬೇಡ ಹುಡುಗಿ ಕೊಡ್ಸಕ ಬಂದೇನ, ಏನೇನು ಬೇಡತ ಬೇಡ ಹುಡುಗಿ ಕೊಡ್ಸಕ ಬಂದೇನ. ನಾಚ ಬೇಡ ನಾರಿ ನಿನ್ನ ಮಾವ ಬಂದೇನ, ನಾಚ ಬೇಡ ನಾರಿ ನಿನ್ನ ಮಾವ ಬಂದೇನ. ಏನೇನು ಬೇಡತ ಬೇಡ ಹುಡುಗಿ ಕೊಡ್ಸಕ ಬಂದೇನ, ಏನೇನು ಬೇಡತ ಬೇಡ ಹುಡುಗಿ ಕೊಡ್ಸಕ ಬಂದೇನ.
ಏ ಇನ್ನೊಂದ್ ಹಾಕೋಕೊಲ್ಲ, ಮಾಲಕ್ ಬಂದ್ ಗುಮ್ಮಕತ್ತಾನ ಅಲ್ಲಿ. ಇನ್ನೊಂದ್ ಎಟ್ರ ಆಡಿದ್ರ ಮಾಲಕರ ಚಪ್ಪಲ ತಗೊಂತಾರ ನಮ್ಮ ಗ್ಯಾರಂಟಿ ಈಗ. ಏ ಮಾಮ, ನಿನ್ ನಕ್ಲಿಸ್ ಗಿಕ್ಲಿಸ್ ಏನಿದ್ರು ಬಾಯ್ಲಿ ಬಾಯ್. ಆ ಅದು ಒರಿಜಿನಲ್ ಆಗುಲ್ಲ, ನಾ ಹೇಳ್ತೀನಿ ಕೇಳಿ. ಇಲ್ಲಿ ಎಲ್ಲೋದಿವ ಕುರ್ಸಾಲಿ ನೋಡು, ನನಗೊಂದು ಕೆಲಸ ಸಿಕ್ಕತಿ, ಹುಡ್ಕೊಂಡ್ ಬರ್ತೀನಿ ಅಂತ ನಾಳೆ ನಿನಗೂ ಹೇಳ್ತೀನಿ ಅಂತ. ಏನು ಹೋಗ್ ಬರ್ಲ್ಯಾ? ಹೋಗ್ ಬರ್ಲ್ಯಾ? ಒಂದ ಸತಿ, ಒಂದ ಒಂದ ಸತಿ, ಒಂದ ಸತಿ ಮಮ್ಮ ಬಾಯ್.
ಹೋಗ ಹುಡುಗಿ ಹೋಗ, ಹೊತ್ತೇರ್ಗುಡ್ದ ನೀನ್ ಹಳ್ಳ ದಾಟಿಸೋದಕ್ಕಾಗ್ಯ ನಮ್ಮ ಹುಡುಗರ್ ನಿಕ್ಕರ್ ಮ್ಯಾಗ ಹಣ್ಣೊಂದ್ ಬಂಡಿ ತಿರುಗಿದಾವ ಹಳದಾಗ. ನಿನ್ ಹೊತ್ತೇರ್ಗುಡ್ದ ಹೋದ ಇಬ್ಬಣ್ಯಾಗ ಪಾಲಕ ಪಲ್ಯ ಕೆತ್ತಾಕ ಹಚ್ಚಲಿಲ್ಲ ಅಂದ್ರ ನಾನ್ ಹೆಸರು ನಾ ಇಂದ್ಯಾರ ಹುಡುಗ ಅಲ್ಲ.
ಶ್ರೀಶೈಲ್ ಹಿರೇಮಠ ಅವರು ನೂರು ರೂಪಾಯಿ ಕೊಟ್ಟಿದ್ದಾರೆ, ತುಂಬಾ ತುಂಬಾ ಧನ್ಯವಾದಗಳು.